ನೋಡಿ, ಸಿ ಟಿ ರವಿ ಪಾರ್ಟಿಗೆ ಮೀರಿ ಯೋಚನೆ ಮಾಡಿದವನಲ್ಲ. ಪಾರ್ಟಿಯ ಚೌಕಟ್ಟೊಳಗೆ ನಂದೇನಿದ್ರು.
ಶ್ರೀರಾಮನೊಬ್ಬನೇ ದೇವರು ಎಂದು ನಾವು ಎಲ್ಲಿಯೂ ಹೇಳಿಲ್ಲ. ರಾಮ ರಾಜ್ಯದ ಆಶಯದೊಂದಿಗೆ ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣವಾಗುತ್ತಿದೆ. ಕಾಂಗ್ರೆಸ್ ನಾಯಕರಿಗೆ ಆ ಶ್ರೀರಾಮನೇ ಬುದ್ಧಿ ಕರುಣಿಸಲಿ ಎಂದು ಮಾಜಿ ಸಚಿವ ಸಿಟಿ ರವಿ ಹೇಳಿದರು. ಶ್ರೀರಾಮನನ್ನ ತಾವೇ ಹುಟ್ಟಿಸಿದಂತೆ ಬಿಜೆಪಿಗರು ವರ್ತಿಸುತ್ತಿದ್ದಾರೆ ಎಂಬ ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ಅವರ ಹೇಳಿಕೆ ಶನಿವಾರ ನಗರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಈ ರೀತಿ ಪ್ರತಿಕ್ರಿಯಿಸಿದರು.
ಅವ್ರು ಗೆದ್ದರೆ ಜನಾದೇಶ, ಸೋತ್ರೆ ಇ ವಿ ಎಂ ಸರಿ ಇಲ್ಲ, ಆ ಥರ ನಾವೇನು ಹೇಳಲ್ಲ. ಜನರ ತೀರ್ಪು. ಜನ ಹಲವು ಕಾರಣಕ್ಕೆ, ಈಗ ನಿಮಗೆ ಪೇಡ ಚೆನ್ನಾಗೇ ಇರುತ್ತೆ, ಅವನಿಗೆ ಬೇಡ ಆಗಿರುತ್ತೆ ಪೇಡ.
ಸನಾತನ ಧರ್ಮದ ಪುನರುತ್ಥಾನ, ದೇವನೊಬ್ಬ ನಾಮ ಹಲವು ಎನ್ನುವಂತೆ ನಮ್ಮಲ್ಲಿ ಮುಕ್ಕೋಟಿ ದೇವತೆಗಳಿದ್ದಾರೆ. ಆದರೆ ಶ್ರೀರಾಮ ಹಿಂದುತ್ವದ ಪ್ರತೀಕ ಎಂದರು. ಬಿಜೆಪಿ ಎಲ್ ಕೆ ಅಡ್ವಾಣಿ ಅವರು ಹೋರಾಟ ಆರಂಭಿಸುವ ಮುನ್ನ ಕಾಂಗ್ರೆಸ್ ನಾಯಕರು ಯಾರಾದರೂ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಿಸಬೇಕು ಎಂಬ ಹೇಳಿಕೆ ನೀಡಿದ್ದರೆ ತೋರಿಸಲಿ. ಬಾಬರ್ ಬಿಡದ ರಾಮನ ಹಿಡಿಯದ ಗೊಂದಲದಲ್ಲಿ ಕಾಂಗ್ರೆಸ್ ನಾಯಕರಿದ್ದರು ಎಂದು ತಿಳಿಸಿದರು.
ನಿಮಗೆ ನಾವು ಅವಿರೋಧ ಆಯ್ಕೆ ಆಗೋ ರೀತಿಯಲ್ಲಿ ಸಹಕಾರ ಕೊಡ್ತೀವಿ. ಒಂದು ವೇಳೆ ನೀವು ಸುಳ್ಳು ಹೇಳ್ತಾ ಇದ್ದರೆ ನೀವು ಇದೇ ಸವಾಲನ್ನು ಸ್ವೀಕಾರ ಮಾಡಬೇಕು, ನೀವು ಕ್ಷಮೆಯಾಚನೆ ಮಾಡಬೇಕು. ನಾನು ರಾಜಕಾರಣಕ್ಕೋಸ್ಕರ ಸುಳ್ಳು ಹೇಳ್ತಾ ಇದ್ದೀನಿ, ಸುಳ್ಳು ಹೇಳೋದೇ ನನ್ನ ಹುಟ್ಟುಗುಣ. ಆ ಸುಳ್ಳನ್ನು ಹೆಂಗೆ ಹೇಳ್ತೀನಿ ಅಂದರೆ, ಸುಳ್ಳು ನಮ್ಮಲ್ಲಿ ಇಲ್ಲವಯ್ಯ, ಸುಳ್ಳೇ ನಮ್ಮನೆ ದೇವರು ಅಂತ ದಾಸರು ಹೇಳಿದಾರಲ್ಲ, ಅದ್ರ ಪ್ರಕಾರ ಸುಳ್ಳು ಹೇಳೋದೇ ಮನದೇವರಾಗಿ ಮಾಡ್ಕೊಂಡಿದ್ದೀನಿ ಅಂತ ತಪ್ಪಾಯಿತು ಅಂತ ಕೇಳಿ ನೀವು ಕಾಂಗ್ರೆಸ್ನವ್ರ ಅಭ್ಯರ್ಥಿ ಹಾಕಬಾರ್ದು.
ರಾಮ ಕಾಲ್ಪನಿಕ ವ್ಯಕ್ತಿ ಎಂದು ನ್ಯಾಯಾಲಯಕ್ಕೆ ಅಫಿಡವಿಟ್ ಸಲ್ಲಿಸಿದ್ರು. ನಾಲ್ಕು ರಾಜ್ಯಗಳ ವಜಾ, ಕರಸೇವಕರ ಬಂಧನ, ದಾವಣಗೆರೆ, ಚನ್ನಪಟ್ಟಣದಲ್ಲಿ, ಬೆಂಗಳೂರಿನಲ್ಲಿ ಗೋಲಿಬಾರ್ ನಡೆಸಿದವರಿಂದ ಇಂತಹ ಹೇಳಿಕೆಗಳು ನಿರೀಕ್ಷಿತ. ಇಂಥವರಿಂದ ಬೇರೇನೂ ನಿರೀಕ್ಷಿಸಲು ಸಾಧ್ಯವಿಲ್ಲ ಎಂದು ವ್ಯಂಗ್ಯವಾಡಿದರು. ಕಾಂಗ್ರೆಸ್ ಅನುದಾನ ಎಷ್ಟು ನೀಡಿದೆ? ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಹತ್ತು ವರ್ಷ ಕಾಂಗ್ರೆಸ್ ಮನಮೋಹನ್ ಸಿಂಗ್ ಅವರ ಸರ್ಕಾರವಿತ್ತು. ಈ ಅವಧಿಯಲ್ಲಿ ರಾಜ್ಯಕ್ಕೆ ಎಷ್ಟು ಅನುದಾನ ನೀಡಿದ್ದಾರೆ? ಈಗ ಪ್ರಧಾನಿ ಮೋದಿ ಅವರು ಅಧಿಕಾರಕ್ಕೆ ಬಂದ ಬಳಿಕ ಎಷ್ಟು ಅನುದಾನ ನೀಡಿದ್ದಾರೆ ಎಂದು ತುಲನೆ ಮಾಡಲಿ ಎಂದರು. ಬಿಜೆಪಿ ಅನುದಾನ ನೀಡಿದರ ಬಗ್ಗೆ ಮಾಹಿತಿಯನ್ನ ಶ್ವೇತಪತ್ರ ಹೊರಡಿಸಲಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂಕಿ ಅಂಶಗಳನ್ನು ಮುಚ್ಚಿಟ್ಟು ಕೇಂದ್ರದ ವಿರುದ್ಧ ಸುಳ್ಳು ಆರೋಪ ಮಾಡುತ್ತಿದೆ. ಕೇಂದ್ರದಿಂದ ಕರ್ನಾಟಕಕ್ಕೆ ಅನ್ಯಾಯವಾಗುತ್ತಿದೆ ಎಂದು ಆರೋಪಿಸುತ್ತಿರುವ ಕಾಂಗ್ರೆಸ್ಸಿಗರು ಜನರನ್ನ ತಪ್ಪು ದಾರಿಗೆ ಎಳೆಯುತ್ತಿದ್ದಾರೆ ಎಂದು ಆರೋಪಿಸಿದರು.
ಶೇಕಡ ಇನ್ನೂರ ನಲವತ್ತೆರಡರಷ್ಟು ಹೆಚ್ಚುವರಿ ಕೊಟ್ಟಿದೆ. ಗ್ರಾಂಟ್ಸ್ ವಿವಿಧ ಯೋಜನೆಗಳಿಗೆ ಕಾಂಗ್ರೆಸ್ ಸರ್ಕಾರ ಹತ್ತು ವರ್ಷದಲ್ಲಿ ಕೊಟ್ಟಿದ್ದು ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ. ಬಿ ಜೆ ಪಿ ಸರ್ಕಾರ ಕೊಟ್ಟಿದ್ದು ಕೇಂದ್ರದಿಂದ ಎರಡು ಲಕ್ಷದ ಎಂಟು ಸಾವಿರದ ಎಂಟುನೂರ ಮೂವತ್ತೆರಡು ಕೋಟಿ. ಇದು ಶೇಕಡ ಇನ್ನೂರ ನಲವತ್ತ್ಮೂರರಷ್ಟು. ಟ್ಯಾಕ್ಸ್ ಡೆವಲ್ಯೂಷನ್ನು ಇನ್ನೂರ ನಲವತ್ತೆರಡರಷ್ಟು ಶೇಕಡ ಹೆಚ್ಚುವರಿಯಾಗಿ ಕೊಟ್ಟಿರೋದು.
ಯುಪಿಎ ಅವಯ ಹತ್ತು ವರ್ಷಗಳಲ್ಲಿ ಎಂಬತ್ತೊಂದು ಸಾವಿರದ ಏಳುನೂರ ತೊಂಬತ್ತೈದು ಕೋಟಿ ರೂಪಾಯಿ ಅನುದಾನ ನೀಡಿದೆ. ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೆ ಮೋದಿ ಬಿಡುಗಡೆ ಮಾಡಿದ್ದು ಎರಡು ಲಕ್ಷದ ಎಂಬತ್ತು ಸಾವಿರದ ಒಂದು ನೂರ ಮೂವತ್ತು ಕೋಟಿ ರೂಪಾಯಿ. ಯುಪಿಎ ಸರ್ಕಾರಕ್ಕಿಂತ ಶೇಕಡ ಎರಡ್ನೂರ ನಲವತ್ತೆರಡರಷ್ಟು ಅನುದಾನವನ್ನ ಮೋದಿ ಸರ್ಕಾರ ಹೆಚ್ಚು ನೀಡಿದೆ. ಈ ಬಗ್ಗೆ ತಿಳಿದಿದ್ದರೂ ಆರ್ಥಿಕ ತಜ್ಞ ಸಿದ್ದರಾಮಯ್ಯ ಎಲ್ಲರ ದಾರಿ ತಪ್ಪಿಸುತ್ತಿದ್ದಾರೆ. ಕೇಂದ್ರ ಸರ್ಕಾರ ಅನುದಾನದ ವಿಚಾರಣೆಯಲ್ಲಿ ಯಾವತ್ತೂ ರಾಜಕಾರಣ ಮಾಡಲ್ಲ. ಒಂದೇ ಸೀಟ್ ಇಲ್ಲದ ಕೇರಳಕ್ಕೂ ಸಾಕಷ್ಟು ಅನುದಾನ ಕೇಂದ್ರ ಸರ್ಕಾರ ನೀಡಿದೆ ಎಂದರು. ಶಾಸಕ ಮಹೇಶ್ ತೆಂಗಿನಕಾಯಿ, ಪಾಲಿಕೆ ಸದಸ್ಯ ತಿಪ್ಪಣ್ಣ ಮಜ್ಜಿಗಿ, ಗ್ರಾಮೀಣ ಬಿಜೆಪಿ ಅಧ್ಯಕ್ಷ ಬಸವರಾಜ ಕುಂದಗೋಳಮಠ್, ಮುಖಂಡ ದತ್ತಮೂರ್ತಿ ಕುಲಕರ್ಣಿ, ಬಿಜೆಪಿ ವಕ್ತಾರ ರವಿ ನಾಯಕ್ ಉಪಸ್ಥಿತರಿದ್ದರು.
ಅದು ಒಂದು ಸುಳ್ಳು. ಮುಂಚೆ ಜನಸಂಖ್ಯೆ ಆಧಾರದಲ್ಲಿ ಹಂಚಿಕೆ ಆಗ್ತಿರಲಿಲ್ಲ, ಈಗ ಜನಸಂಖ್ಯೆ ಆಧಾರದಲ್ಲಿ ಹಂಚಿಕೆ ಆಗ್ತಾ ಇದೆ, ಅನುದಾನದ ಹಂಚಿಕೆ ಆ್ಯಸ್ ಪರ್ the population. ಮುಂಚೆ ಜನಸಂಖ್ಯೆ ಆಧಾರದಲ್ಲಿ ಹಂಚಿಕೆ ಆಗ್ತಿರಲಿಲ್ಲ. ನಿಯಮಗಳನ್ನು ನೀತಿ ಆಯೋಗದಲ್ಲಿ ಈ ನಿಯಮಗಳನ್ನು ಜಾರಿಗೆ ತಂದಿದ್ದು ನೀತಿ ಆಯೋಗದಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿರೋದು.
ಅಂದ್ರೆ ನಾವು ಜಾಸ್ತಿ ತೆರಿಗೆ ಕೊಟ್ಟರು ಉಪಯೋಗ ಇಲ್ಲ ಅಂತ ಆಯ್ತು.
ಹಾಗಲ್ಲ ನೋಡಿ, ನೀವು ನೀವು ಒಂದು ಒಂದು ಚೂರು ನಿಮಗೆ ಒಂದು ಈಗ ನಮ್ಮಲ್ಲಿ ಕರ್ನಾಟಕದಲ್ಲೇ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಆದಾಯ ಕಡಿಮೆ ಇದೆ.
ಹೌದು, ಮತ್ತೆ ಸೆಂಟ್ರಲ್ಗೆ
ನಮ್ಮ ರಾಜ್ಯದಲ್ಲಿ ಬಹುತೇಕ ಆದಾಯ ಬರೋದು ಬೆಂಗಳೂರಿಂದ. ಖರ್ಚಿನ ಬರೀ ಬೆಂಗಳೂರಿಗೆ ಮಾಡ್ತೀವ? ಆ ಬೆಂಗಳೂರಲ್ಲಿ ಬರೋ ಆದಾಯನ ಇಡೀ ರಾಜ್ಯಕ್ಕೆ ಹಂಚ್ತೀವೋ ಇಲ್ವೋ?
ಸರ್ ಹಂಗಂತ ಸರ್, ಒಂದ್ ನಿಮಿಷ ಸರ್, ಅಂಡರ್ ತಮ್ಮ ಅಲ್ಲಲ್ಲ ಹೇಳ್
ಒಂದು ರಾ ಒಂದು ಒಂದೇ ಒಂದು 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 ನಿಮಿಷ ಅಲ್ಲ, ನಾವು ನಾವು ನೀವು ಪೈಪೋಟಿ ಇಲ್ಲ. ನಾನು ಹೇಳೋದಂದರೆ ನೀವೇನು ಹೇಳ್ತಾ ಇದ್ದೀರಿ ಅಂದರೆ ಬೆಂಗಳೂರಲ್ಲಿ ಇನ್ಕಮ್ ಜನ್ರೇಟ್ ಆಗುತ್ತೆ, ಬೆಂಗಳೂರಿಗೆ ಖರ್ಚು ಮಾಡಬೇಕು ಅಂತ ಹೇಳಿದ್ರೆ ರಾಜ್ಯ ಅನ್ನೋ ಪ್ರಶ್ನೆ ಎಲ್ಲಿ ಬರುತ್ತೆ?
ಹೌದು
ಒಂದು ದೇಶದ ಪ್ರಶ್ನೆ ಬಂದಾಗ ದೇಶ ಅಂತ ಯೋಚನೆ ಮಾಡ್ತಾರೆ ಹೊರತು ಒಂದು ದೇಶ ಅಂತ ಯೋಚನೆ ಮಾಡಿ ಆ್ಯಸ್ ಪರ್ the population ಈಗ ವಿವಿಧ ಯೋಜನೆಗಳಿಗೆ ಅನುದಾನ ಕೊಡ್ತಾ ಇದೆ ಜನಸಂಖ್ಯೆಯನ್ನು ಆಧರಿಸಿ. ಆದರೆ ಅವರೇನು ಹೇಳ್ತಿದ್ದಾರೆ, ವಂಚನೆ ಆಗ್ತಾ ಇದೆ ಅನ್ನೋದು ಅದು ಸುಳ್ಳು,
ಸರ್, ಮತ್ತೆ ಅದನ್ನೇ ಬರ್ತದಲ್ಲ ಮತ್ತೆ.
ಅನ್ಯಾಯ ಅನ್ಯ ಅನ್ಯಾಯ ಆಗ್ತಾ ಇದೆ ಅನ್ನೋ ಸುಳ್ಳು. ಅವರಿಗೆ ತಮ್ಮ ಮೂಲಕ ಚಾಲೆಂಜ್ ಮಾಡಿದ್ದೀನಿ, ಶ್ವೇತಪತ್ರ ಶ್ವೇತಪತ್ರ ಹೊರಡಿಸ್ಲಿ.